ಹತ್ತೊಂಬತ್ತು ನೂರ ಹದಿನೇಳಕ್ಕೆ ಹದಿನೇಳಕ್ಕಾಗಿರ್ತಕ್ಕಂಥ ರಷ್ಯಾ ಕ್ರಾಂತಿ ಮತ್ತು ಅದರ ಕಾರಣಗಳನ್ನು ನೋಡಿದ್ದೀವಿ. ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತಂದ್ರೆ ಹತ್ತೊಂಬತ್ತು ನೂರ ಹದಿನೇಳರ ಸಂದರ್ಭದೊಳಗೆ ಬರಗಾಲ, ಹಸಿವು, ದಾರಿದ್ರ್ಯತನ, ಸಾವು ನೋವುಗಳು, ಯುದ್ಧದಲ್ಲಿ ಸೋಲು, ಇವೆಲ್ಲದರ ಪರಿಣಾಮವಾಗಿ ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿ ಆಯಿತು ಅಂತ. ಈ ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿಯ ಪ್ರಮುಖವಾಗಿರ್ತಕ್ಕಂಥ ಘಟನೆಗಳನ್ನು ನಾವು ಇವತ್ತು ನೋಡೋಣ. ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿಯ ಘಟನೆಗಳು. ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿಯ ಘಟನೆಗಳು. ಯಾವುದೋ ಒಂದು ಕ್ರಾಂತಿ ಆಗಲಿ, ಹೋರಾಟ ಆಗಲಿ, ಇವೆಲ್ಲ ಏನಪ್ಪಾ ಅಂತಂದ್ರೆ ಸಡನ್ ಆಗಿ ನಡೆದಿದ್ದು ಅಲ್ಲ. ಒಂದೇ ಘಟನೆಯಿಂದ ಯುದ್ಧ ಮುಗಿಯೋದಿಲ್ಲ, ಯುದ್ಧ ಆರಂಭ ಆಗಂಗಿಲ್ಲ. ಒಂದು ಘಟನೆಯಿಂದ ಆರಂಭ ಆಗಿ ಬಹಳಷ್ಟು ಘಟನೆಗಳು ನಡ್ಕೊಂತ ಹೋಗಿರ್ತಾವ. ನೀವು ಯಾವುದೋ ತಗೊಳ್ರಿ, ಯುದ್ಧ ಬೇರೆ, ಕಾಳಗ ಬೇರೆ, ದಂಡಯಾತ್ರೆ ಬೇರೆ, ದಾಳಿ ಬೇರೆ, ಇವೆಲ್ಲನೂ ಬೇರೆ ಬೇರೆ ಅದಾವ. ಯುದ್ಧ ಬೇರೆ, ದಂಡಯಾತ್ರೆ ಬೇರೆ, ಕಾಳಗ ಬೇರೆ, ದಾಳಿ ಬೇರೆ, ಇವೆಲ್ಲನೂ ತನ್ನದೇ ಆಗಿರ್ತಕ್ಕಂಥ ಒಂದು ರೂಪಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಹಂಗಿಲ್ಲಿ ಘಟನೆಗಳು ಅಂತಂದಾಗ ಒಂದ ಒಂದು ಘಟನೆ ಅದು ತಾತ್ಕಾಲಿಕ ಅಥವಾ ತತ್ಕ್ಷಣವಾಗಿರ್ತಕ್ಕಂಥ ಕಾರಣ ಒಂದು ಘಟನೆ ಅದು. ಬಟ್ ಆದ್ರಿಂದ ಚಳವಳಿ ಪ್ರಾರಂಭ ಆಗ್ತತಿ, ಕ್ರಾಂತಿ ಪ್ರಾರಂಭ ಆಗ್ತದ. ಬಟ್ ಅದು ಕ್ರಮೇಣ ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ದಿಕ್ಕಿನೊಳಗೆ ಏನಪ್ಪಾ ಅಂದ್ರೆ ಹೋಗ್ತದ. ಹಂಗ ಹತ್ತೊಂಬತ್ ನೂರ ಹದಿನೇಳರ ರಷ್ಯಾ ಕ್ರಾಂತಿ ಆಗ್ಬೇಕಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಘಟನೆ ಅಂತಂದ್ರೆ ಮಾರ್ಚ್ ಕ್ರಾಂತಿ ಅಂತ. ಮಾರ್ಚ್ ಕ್ರಾಂತಿ ಹತ್ತೊಂಬತ್ ನೂರ ಹದಿನೇಳು ಮಾರ್ಚ್ ಎಂಟಕ್ಕೆ ನಡೆದಿರ್ತಕ್ಕಂಥ ಕ್ರಾಂತಿಗೆ ಮಾರ್ಚ್ ಕ್ರಾಂತಿ ಅಂತ ಕರೆದ್ರು. ಹತ್ತೊಂಬತ್ ನೂರ ಹದಿನೇಳು ಮಾರ್ಚ್ ಎಂಟನೇ ತಾರೀಕಿಗೆ ನಡೀತು. ಮಾರ್ಚ್ ತಿಂಗಳದಾಗ ನಡೆದಿದ್ದಕ್ಕೆ ಮಾರ್ಚ್ ಕ್ರಾಂತಿ, ಫೆಬ್ರವರಿ ಒಳಗೆ ನಡೆದಿದ್ದಕ್ಕೆ ಫೆಬ್ರವರಿ ಕ್ರಾಂತಿ. ಎರಡೇ ಕ್ರಾಂತಿ ಅದಾವ. ಮತ್ತು ಡಿಸೆಂಬರ್ ಕ್ರಾಂತಿ ಅದು ಇಲ್ಲ. ಮಾರ್ಚ್ದಾಗ ನಡೆದಿದ್ದಕ್ಕೆ ಮಾರ್ಚ್ ಕ್ರಾಂತಿ, ಫೆಬ್ರವರಿ ಒಳಗೆ ನಡೆದಿದ್ದಕ್ಕೆ ಫೆಬ್ರವರಿ ಕ್ರಾಂತಿ ಅಂತ ಕರೀತಾರ. ಹಾಗಾದ್ರೆ ಮನಾ ಮಾರ್ಚ್ ಕ್ರಾಂತಿ ಯಾಕೆ ನಡೀತು? ಮಾರ್ಚ್ ಕ್ರಾಂತಿ ನಡೀತು ಅಂದ್ರೆ ಈಗ ನಾವು ಹೇಳಾಕತ್ತೀವಿ ರಷ್ಯಾ ಕ್ರಾಂತಿ ಹೇಳಾಕತ್ತೀವಿ. ರಷ್ಯಾ ಕ್ರಾಂತಿದೊಳಗೆ ಮಾರ್ಚ್ ಕ್ರಾಂತಿ ಯಾಕೆ ಬಂತು?
ಕ್ರಾಂತಿ ಪ್ರಾರಂಭ ಆಗಾಕ ಒಂದು ಹಂತಗಳು ಅಂತ ಬರ್ತಾವಲ್ಲ, ಹಂತಗಳಿಗೆ ಇದು ಮೊದಲನೇದು ಹಂತ. ಮಾರ್ಚ್ ತಿಂಗಳದಲ್ಲಿ ಮಾರ್ಚ್ ಎಂಟನೇ ತಾರೀಕದೊಳಗೆ ಆಗಿರ್ತಕ್ಕಂಥ ಕ್ರಾಂತಿ. ಮಾರ್ಚ್ ಎಂಟನೇ ತಾರೀಕು ಯಾಕೆ ಕ್ರಾಂತಿ ಆಯಿತು ಅಂತಂದ್ರೆ, ಮೊದಲನೇ ಮಹಾಯುದ್ಧದೊಳಗೆ ಏನಪ್ಪಾ ಅಂತಂದ್ರೆ ರಷ್ಯಾ ಭಾಗವಹಿಸಿರ್ತೈತಿ. ರಷ್ಯಾ ಭಾಗವಹಿಸಿ ಹೀನಾಯವಾಗಿರ್ತಕ್ಕಂಥ ಸೋಲನ್ನ ರಷ್ಯಾ ಅನುಭವಿಸಿರ್ತೈತಿ. ರಷ್ಯಾ ಹೀನಾಯವಾಗಿರ್ತಕ್ಕಂಥ ಸೋಲನ್ನ ಅನುಭವಿಸಿದ್ರಿಂದಾಗಿ ಅಲ್ಲಿ ಸಾಕಷ್ಟು ಸಾವು ನೋವುಗಳಾಗ್ತವ. ಸೈನ್ಯ ಏನಪ್ಪಾ ಅಂತಂದ್ರ ನಾಶ ಆಗ್ತೈತಿ, ಸಂಪತ್ತು ನಾಶ ಆಗ್ತೈತಿ, ಆಹಾರದ ಅಭಾವ ಆಗ್ತೈತಿ, ನಿರುದ್ಯೋಗ ಸಮಸ್ಯೆಗಳು ಹುಟ್ಟುಕೊಳ್ತಾವ. ಇದೆಲ್ಲವನ್ನ ಎದುರಿಸಬೇಕಾಗಿರ್ತೈತಿ ರಷ್ಯಾ. ಇದೆಲ್ಲವನ್ನ ಎದುರಿಸಬೇಕಾಗಿರ್ತೈತಿ ರಷ್ಯಾ. ಯುದ್ಧದಾಗ ಭಾಗವಹಿಸಿದ್ರ ಫಲ ಇದು. ಹತ್ತೊಂಬತ್ ನೂರ ಹದಿನೇಳರ ಸಂದರ್ಭದೊಳಗೆ ಮೊದಲನೇ ಮಹಾಯುದ್ಧದಾಗ ರಷ್ಯಾ ಭಾಗವಹಿಸ್ತೈತಿ. ಭಾಗವಹಿಸಿ ಸೋಲನ್ನ ಅನುಭವಿಸ್ತೈತಿ. ಸೋಲನ್ನ ಅಂಬ ಅನುಭವಿಸಿದ್ರಿಂದ ಆರ್ಥಿಕ ಮುಗ್ಗಟ್ಟು ಸಂಭವಿಸ್ತೈತಿ. ಅಲ್ಲಿ ಏನಪ್ಪಾ ಅಂತಂದ್ರೆ ಸೈನ್ಯ ತನ್ನ ಬಹಳಷ್ಟು ಪ್ರಾಣ ಕಳ್ಕಂತೈತಿ, ಆಹಾರದ ಅಭಾವಗಳಾಗ್ತಾವ, ನಿರುದ್ಯೋಗ ಸಮಸ್ಯೆಗಳಾಗ್ತದ. ಅದ್ರ ಜೊತೆ ಏನಪ್ಪಾ ಅಂದ್ರೆ ಈ ಎಲ್ಲ ಸಮಸ್ಯೆಗಳನ್ನ ಎದುರಿಸುವಂತ ಎದುರಿಸುವಂತ ಸಾಮರ್ಥ್ಯ ರಷ್ಯಾಕ್ಕೆ ಇರೋದಿಲ್ಲ. ರಷ್ಯಾಕ್ಕೆ ಇಲ್ಲದೇ ಇರೋದ್ರಿಂದ ಹತ್ತೊಂಬತ್ ನೂರ ಹದಿನೇಳು ಮಾರ್ಚ್ ಎಂಟಕ್ಕ ಅಲ್ಲಿರ್ತಕ್ಕಂಥ ಹಸಿದವರು, ಅಲ್ಲಿರ್ತಕ್ಕಂಥ ನಿರುದ್ಯೋಗಿಗಳು, ಅಲ್ಲಿರ್ತಕ್ಕಂಥ ತಮ್ಮ ಸೈನಿಕರನ್ನ ಕಳ್ಕೊಂಡಿರ್ತಕ್ಕಂಥ ಕುಟುಂಬಸ್ಥರು, ಅಲ್ಲಿರ್ತಕ್ಕಂಥ ಮಧ್ಯಮ ವರ್ಗದವರು, ಕಾರ್ಮಿಕರು, ಕೂಲಿಕಾರರು ಅವರೆಲ್ಲ ಕುಡ್ಕೊಂಡು ಮಾರ್ಚ್ ಎಂಟಕ್ಕ ಒಂದು ಸಣ್ಣ ಪ್ರಮಾಣದ ಕ್ರಾಂತಿಯನ್ನ ಮಾಡ್ತಾರ. ಅದನ್ನ ಮಾರ್ಚ್ ಕ್ರಾಂತಿ ಅಂತ ಕರಿತೀವಿ. ಏನ್ ಕ್ರಾಂತಿ ಎದಕ್ ಮಾಡಿದ್ರು ಅಂತಂದ್ರ, ಹಸಿದವ್ರಿಗೆ ಅನ್ನ ಕೊಡ್ರಿ, ಹಸಿದವರಿಗೆ ಅನ್ನ ಕೊಡ್ರಿ, ಅದಾದ್ಮೇಲೆ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ರಿ, ಹಸಿವಿನಿಂದ ಕಂಗಾಲಾಗಿರ್ತಕ್ಕಂಥ ಜನರಿಗೆ ಹಸಿವಿನಿಂದ ಮುಕ್ತಿ ಕೊಡ್ರಿ ಅನ್ನೋ ಸಲುವಾಗಿ ಏನಪ್ಪಾ ಅಂದ್ರ ಹೋರಾಟ ಮಾಡ್ತಾರೆ. ಸುಮಾರು ಎರಡು ಲಕ್ಷ ನಲವತ್ತು ಸಾವಿರ ಕಾರ್ಮಿಕರು, ಸುಮಾರು ಎರಡು ಲಕ್ಷ ನಲವತ್ತು ಸಾವಿರ ಕಾರ್ಮಿಕರು ಮತ್ತು ಸೈನಿಕರು, ಎರಡು ಲಕ್ಷ ನಲವತ್ತು ಸಾವಿರ ಕಾರ್ಮಿಕರು ಮತ್ತು ಸೈನಿಕರು ಎಲ್ಲ ಕುಡ್ಕೊಂಡು ಪೆಟ್ರೋಗಾರ್ಡ್ ಅನ್ನುವಂತ ಒಂದು ಸ್ಥಳದೊಳಗ, ಪೆಟ್ರೋಗಾರ್ಡ್ ಪೆಟ್ರೋಗಾರ್ಡ್ ಅನ್ನುವಂಥ ಒಂದು ಸ್ಥಳದೊಳಗ ಎರಡು ಲಕ್ಷ ನಲವತ್ತು ಸಾವಿರ ಜನ ಕಾರ್ಮಿಕರು ಮತ್ತು ಸೈನಿಕರು ಕುಡ್ಕೊಂತಾರೆ. ಕುಡ್ಕೊಂಡು ಒಂದು ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡಿ ಬೇಡಿಕೆ ಇಡ್ತಾರೆ. ಯಾಕೆ ಹೋರಾಟ ಅಂತಂದ್ರೆ, ನಮಗ ಆಹಾರ ಕೊಡ್ರಿ, ಆಹಾರದ ಅಭಾವ ಆಗಿರ್ತೈತಿ, ಬರಗಾಲ, ಅತಿವೃಷ್ಟಿ ಏನಪ್ಪಾ ಅಂದ್ರೆ ಅಲ್ಲಿ ಅತಿವೃಷ್ಟಿ ಆಗಿರ್ತೈತಿ, ಬರಗಾಲ ಏನಪ್ಪ ಅತಿವೃಷ್ಟಿ ಅನಾವೃಷ್ಟಿ, ನೀರು ಇಲ್ಲದೆ ಇರೋದು, ಬರಗಾಲ ನಿರಂತರವಾಗಿ ಆಗಿದ್ರಿಂದ ಆಹಾರದ ಅಭಾವ ಆಗಿರ್ತೈತಿ. ಆಹಾರದ ಅಭಾವ ಇರೋದ್ರಿಂದ ಅಲ್ಲಿ ಜನರೆಲ್ಲ ತಮ್ಮ ಬೇಡಿಕೆಯನ್ನು ಇಟ್ಕೊಂಡು ಸುಮಾರು ಎರಡು ಲಕ್ಷ ನಲವತ್ತು ಸಾವಿರ ಜನ ಪೆಟ್ರೋಗಾರ್ಡ್ ಅನ್ನುವಂಥ ಒಂದು ಸ್ಥಳದೊಳಗೆ ಕೂಡ್ತಾರ. ಕೂಡ್ತಲ್ಲಪ್ಪ ಅಂದ್ರೆ ಅಲ್ಲಿ ಸೇರ್ಕೊಂಡು ಅಲ್ಲಿ ಬೇಡಿಕೆ ಇಡ್ತಾರ, ನಮಗೆ ಆಹಾರ ಕೊಡ್ರಿ, ತಿನ್ನಾಕ ಅನ್ನ ಕೊಡ್ರಿ, ಇನ್ನೊಂದು ನಮಗ್ ಶಾಂತಿ ಕೊಡ್ರಿ. ಶಾಂತಿ ಕೊಡ್ರಿ, ಆಹಾರ ಕೊಡ್ರಿ ಅಂದ್ರೆ ಆಹಾರದ ಅಭಾವ ಐತಿ, ಆಹಾರ ಕೊಡ್ರಿ ಒಪ್ಕೊಂತೀವಿ. ಶಾಂತಿ ಕೊಡ್ರಿ. ಶಾಂತಿ ಯಾಕೆ ಬಯಸ್ತಿದ್ರು ಅಂತಂದ್ರೆ ಮೊದಲನೇ ಮಹಾಯುದ್ಧದ ಸಂದರ್ಭದೊಳಗೆ ರಷ್ಯಾ ಭಾಗವಹಿಸಿತ್ತು. ರಷ್ಯಾ ಭಾಗವಹಿಸಿದ್ರಿಂದ ಅಲ್ಲಿ ಸಾಕಷ್ಟು ಹಾನಿಗೊಳಗಾಗಿತ್ತು. ಅದಕ್ಕೇನಪ್ಪಾ ಅಂತಂದ್ರ ಈ ಸತ್ಯಾಗ್ರಹಿಗಳು ಏನದಾರಲ್ಲ, ಹೋರಾಟ ಮಾಡ್ತಕ್ಕಂಥ ಎರಡು ಲಕ್ಷ ನಲವತ್ತು ಸಾವಿರ ಜನ ಇದ್ರಲ್ಲ, ಅವ್ರು ಎರಡು ಬೇಡಿಕೆ ಇಟ್ರು. ಒಂದು ಆಹಾರ, ಇನ್ನೊಂದು ಶಾಂತಿ. ಈ ಬೇಡಿಕೆ ಇಟ್ಕೊಂಡು ಸತ್ಯಾಗ್ರಹವನ್ನ ಆರಂಭ ಮಾಡಿದ್ರು ಮಾರ್ಚ್ ಎಂಟಕ್ಕೆ. ಬಹಳ ಬೇಗ ಹಬ್ತಾವ ಸುದ್ದಿ, ಸುದ್ದಿಗಳಿರ್ತಾವಲ್ಲ ಬಹಳ ಬೇಗ ಹಬ್ತದ. ಮೌತ್ ಮೀಡಿಯಾ ಎಲ್ಲ ಮೀಡಿಯಾಕ್ಕಿಂತ ಬಹಳ ಸ್ಟ್ರಾಂಗ್, ಡಿಜಿಟಲ್ ಮೀಡಿಯಾಕ್ಕಿಂತ ಸ್ಟ್ರಾಂಗ್, ಹಾ ಡಿಜಿಟಲ್ ಮೀಡಿಯಾಕ್ಕಿಂತ ಬಹಳ ಸ್ಟ್ರಾಂಗ್, ಸೋಷಿಯಲ್ ಮೀಡಿಯಾಕ್ಕಿಂತ ದೊಡ್ಡ ಸ್ಟ್ರಾಂಗ್ ಮೀಡಿಯಾ ಇರೋದು ಮೌತ್ ಮೀಡಿಯಾ ಅಂತ, ಬಾಯಿಂದ ಬಾಯಿಗೆ. ಡಿಜಿಟಲ್ ಮೀಡಿಯಾದ ಏನದಾವಲ್ಲ, ಸೋಷಿಯಲ್ ಮೀಡಿಯಾಸ್ಗಳು ಏನದಾವಲ್ಲ, ಅವೆಲ್ಲ ಮತ್ತೆ ನೀವು ಸರ್ಚ್ ಮಾಡ್ಬೇಕ, ಸರ್ಚ್ ಮಾಡಬೇಕು, ಲಿಂಕ್ ತಗೋಬೇಕು, ಎಲ್ಲ ಮಾಡ್ಬೇಕು. ಬಟ್ ಈ ಮೌತ್ ಮೀಡಿಯಾ ಹಂಗಲ್ಲ. ಮೌತ್ ಮೀಡಿಯಾ ಅದು ತಾನಕ್ ತಾನೇ ಹೇಳ್ಕೊಂತ ಹೋಗ್ತಿರ್ತದೆ, ಒಬ್ಬರ ಕಿವಿಗೆ ಒಬ್ಬರ ಕಿವಿಗೆ ಬೀಳ್ಕೊಂತ ಸುದ್ದಿ ಮುಟ್ಟ ಹೋಗ್ತದೆ. ಹಾಗೇನಪ್ಪಾ ಅಂದ್ರೆ ಆ ಮಾರ್ಚ್ ಎಂಟಕ್ಕೆ ಹಸಿವು ಮತ್ತು ಶಾಂತಿಗಾಗಿ ಏನು ಹೋರಾಟ ಮಾಡಕ್ಕೆ ಜನ ಸೇರಿರ್ತಾರ, ಆ ಹೋರಾಟದ ಅಂಶ ಬಹಳಷ್ಟು ಜನರಿಗೆ ಬೇಗ ತಲುಪ್ತೈತಿ. ಆ ಸಂದರ್ಭದೊಳಗ ಬಹಳಷ್ಟು ಜನ ನಾವಿಕರು ಬರ್ತಾರ, ಸೈನಿಕರು ಬರ್ತಾರ, ಕಾರ್ಮಿಕರು ಬರ್ತಾರ, ರೈತರು ಬರ್ತಾರ. ಸಮಾಜದಲ್ಲಿರ್ತಕ್ಕಂಥ ಬಹಳಷ್ಟು ವರ್ಗದ ಮುಖ್ಯಸ್ಥರು ಏನಪ್ಪಾ ಅಂದ್ರ ತಮ್ಮ ತಮ್ಮ ಸ್ವ ಇಚ್ಛೆಯಿಂದ ಬಂದು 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 ಸೇರ್ಪಡೆಗೊಳ್ತಾರ. ಹಂಗ ಸೇರ್ಪಡೆ ಆದವರು ಎರಡು ಲಕ್ಷ ನಲವತ್ತು ಸಾವಿರ ಜನ. ಬರೇ ಹಸಿವಿನ ಸಲುವಾಗಿ ಮತ್ತು ಶಾಂತಿ ಸಲುವಾಗಿ ಯಾರ್ಯಾರಿಗೂ ಕರೀಲಿಲ್ಲ, ಯಾರ್ಯಾರಿಗೂ ಕರೀಲಿಲ್ಲ, ಯಾರ್ಯಾರಿಗೂ ಇನ್ವಿಟೇಷನ್ ಕೊಡ್ಲಿಲ್ಲ, ಯಾರ್ಯಾರಿಗೂ ಲೆಟರ್ ಕಳಿಸ್ಲಿಲ್ಲ, ಯಾರ್ಯಾರಿಗೂ ಫೋನ್ ಮಾಡಿ ಹೇಳಲಿಲ್ಲ. ಎರಡು ಲಕ್ಷ ನಲವತ್ತು ಸಾವಿರ ಜನ ಏನಪ್ಪಾ ಅಂತಂದ್ರ ಅಲ್ಲಿ ಕೂಡಿದ್ರು. ನಾವ್ ಇದನ್ನ ನೋಡ್ಕೊಂತೀವಿ. ಬಹುಶಃ ನಾನು ಅನ್ಕೊಂಡ್ ನಾವು ಅನ್ಕೊಳ್ಳೋದು ನಮ್ಮ ಭಾಗದೊಳಗ ನಾವು ನಮ್ಮ ಭಾಗದ ಉದಾಹರಣೆ ಕೊಡ್ಬೇಕು ಅಂತಂದ್ರೆ, ಒಬ್ಬ ಬೇಕಾದಂತ ದೊಡ್ಡ ವ್ಯಕ್ತಿ ಅದಾನ ಅಂತಂದ್ರೆ ಆ ವ್ಯಕ್ತಿ ದೇಹಾಂತ ಆದಾಗ, ತೀರ್ಕೊಂಡಾಗ ಬಹಳಷ್ಟು ಜನ ಹೇಳ್ತಾರ, ಹಿಂಗ್ ತೀರ್ಕೊಂಡಾರ, ಹಿಂಗ್ ಸುದ್ದಿ ಐತಿ, ನೀವು ಬರ್ತೀರೇನ ಅಂತ ಇನ್ವಿಟೇಷನ್ ಕೊಟ್ ಕೊಟ್ಟು ಕರೀತಾರ. ಬಟ್ ಆ ನಮ್ಮ ಭಾಗದ ನಡೆದಾಡ ದೇವರು ಅಂತಿದ್ರಲ್ಲ ಸಿದ್ದೇಶ್ವರ ಸ್ವಾಮಿಗಳು, ಯಾರ್ಯಾರಿಗೂ ಕರೀಲಿಲ್ಲ. ಆ ಬಹುತೇಕ ನಮ್ಮ ಕರ್ನಾಟಕದ, ಮಹಾರಾಷ್ಟ್ರದ ಬೇರೆ ಬೇರೆ ಕಡೆ ಪ್ರದೇಶಗಳಿಂದ ಜನ ತನಗ್ ತಾನ ಹರಿದರ್ದು ಬರ್ತಿತ್ತ, ತನಗ್ ತಾನ ಹರಿದು ಬರ್ತಿತ್ತ. ಲಕ್ಷಾಂತರ ಜನರು ಬಂದ್ರು. ಯಾಕಂದ್ರೆ ತಮ್ಮ ಸ್ವ ಇಚ್ಛೆಯಿಂದ, ಯಾರ ಒತ್ತಾಯಕ್ಕೂ ಅಲ್ಲ, ತಮ್ಮ ತಮ್ಗೆ ಇಟ್ಕೊಂಡಿರ್ತಕ್ಕಂಥ ವಿಶ್ವಾಸ, ಪ್ರೀತಿ, ನಂಬಿಕೆ, ಆ ಒಂದು ಇದಕ್ಕಾಗಿ ಎಲ್ಲರೂ ಹರಿದು ಬಂದ್ರು. ಇಲ್ಲಿ ಹಸಿವಿನ ಸಲುವಾಗಿ ಮತ್ತು ಶಾಂತಿ ಬಯಸೋದ್ರ ಸಲುವಾಗಿ ಲಕ್ಷಾಂತರ ಜನರು, ಅದ್ರಾಗ ಎಲ್ಲ ವರ್ಗದವರು, ಎಲ್ಲ ಸಮಾಜದವರು ಎಲ್ಲರೂ ಕುಡ್ಕೊಂಡು ಏನಪ್ಪಾ ಅಂದ್ರೆ ತಮ್ಮ ತಮ್ಮ ಸ್ವ ಇಚ್ಛೆಯಿಂದ ಬಂದು ಕೂಡಿದ್ರು. ಬಂದು ಕೂಡಿ ಪೆಟ್ರೋಗಾರ್ಡ್ ಮೈದಾನದೊಳಗ, ಅಲ್ಲಿ ಸ್ಥಳದೊಳಗೆ ಏನಪ್ಪಾ ಅಂದ್ರೆ ಬಂದು ಕೂಡ್ತಾರ. ಆ ಏನು ಎಲ್ಲ ಜನರು ಸೇರಿರ್ತಾರಲ್ಲ, ಆ ಜನರು ಸೇರಿರ್ತಕ್ಕಂಥ ಸಭೆಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಯಾವುದು ಸೆಕ್ಯೂರಿಟಿ ಒಳಗೆ, ಸೆಕ್ಯೂರಿಟಿ ಒಳಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಏನಂದ್ರ ಅವ ಲೆನಿನ್ ಅಂತೇಳಿ. ಲೆನಿನ್, ನಾವು ಲೆನಿನ್ ಅಂತನೂ ಕರಿತೀವಿ, ಲೆನಿನ್ ಅಂತನೂ ಕರಿತೀವಿ. ಲೆನಿನ್ ಆರ್ ಲೆನಿನ್.
ಆ ಲೆನಿನ್ ಅನ್ನುವಂಥ ಒಬ್ಬ ವ್ಯಕ್ತಿ ಸೆಕ್ಯೂರಿಟಿದೊಳಗೆ ಬರ್ತಾನೆ. ಅದಕ್ಕೆ ಹೇಳ್ತಾರಲ್ಲ, ಸೆಕ್ಯೂರಿಟಿದಾಗ ಬರ್ತಾರೆ. ಹೇಳ್ತೀವಿ, ಯಾವುದೋ ಹೋರಾಟದೊಳಗಾಗ್ಲಿ, ಸತ್ಯಾಗ್ರಹ ಆಗ್ಲಿ, ಕ್ರಾಂತಿ ಆಗ್ಲಿ, ಚಳವಳಿಗಳಲ್ಲಾಗ್ಲಿ, ಆ ಚಳವಳಿಯ ಮುಖಂಡರು ಯಾರ್ತಾರಲ್ಲ ಅವ್ರಿಗೇನು ಹಾನಿ ಆಗೋದಿಲ್ಲ. ಯಾರು? ಚಳವಳಿಯ ಮುಖಂಡರಿಗೆ. ಎಲ್ಲೋ ಕೆಲವೊಬ್ರು ಚಳವಳಿಯ ಮುಖಂಡತ್ವವನ್ನು ವಹಿಸ್ಕೊಂಡಿಂತಂಥವ್ರಿಗೆ ಶಿಕ್ಷೆಗಳಾಗ್ಯಾವ, ಲಾಠಿ ಏಟನ್ನು ತಿಂದು ಪ್ರಾಣ ಕಳ್ಕೊಂಡಾರ. ಮತ್ತೆ ಯಾರು ತಮ್ಮನ್ನ ಐಕಾನ್ ಅಂತ ತಿಳ್ಕೊಂಡ್ರಲ್ಲ, ಅವ್ರು ಯಾರಿಗೂ ಲಾಠಿ ಏಟುಗಳನ್ನ ಆಗಿಲ್ಲ, ಅವ್ರು ಯಾರಿಗೂ ಶಿಕ್ಷೆ ಆಗಿಲ್ಲ. ನೋಡ್ರಿ ನೀವು, ದೊಡ್ಡ ಸ್ಟ್ರೈಕ್ ನಡೀತೈತಿ, ಹೋರಾಟ ನಡೀತೈತಿ ಬೆಳಗಾವದಾಗ, ರೈತರ ಮೇಲೆ ಲಾಠಿ ಚಾರ್ಜ್ ಆತ. ಆ ಆ ಹೋರಾಟ ಮಾಡ್ತಕ್ಕಂಥ ಯಾರು ಮುಖಂಡತ್ವ ವಹಿಸ್ಕೊಂಡ್ರೆ ಅವ್ರು ಯಾರಿಗೂ ಒಬ್ರಿಗೂ ಒಂದು ಲಾಠಿ ಚಾರ್ಜ್ ಒಂದೇನೂ ಆಗ್ಲಿಲ್ಲ. ಹಾ, ಇಷ್ಟೆಲ್ಲ ಸ್ವತಂತ್ರ ಹೋರಾಟದ ಚಳವಳಿಗಳೇ ಅದು, ಎಲ್ಲಾದ್ರಾಗೂ ಗಾಂಧಿ ಮುಂದಿರ್ತಿದ್ದೆ, ಹೌದಲ್ಲ? ಒಂದಿನಾನು ಗಾಂಧಿಗೆ ನೋಡಿ ಹೊಡಿತಿದ್ರ ಅವ್ರ, ತಡಿ ಮೊದಲು ಹಿಡ್ಕಲ್ ಅಂತೇಳಿ, ಯಾಕೆ ಬೀಳ್ಲಿಲ್ಲ? ಹಾ, ಅಂತ ದೊಡ್ಡದ್ದು ಏನಪ್ಪಾ ಅಂತಂದ್ರೆ ಗೋಳಿ ಇದು ಆಯ್ತ, ಯಾವ್ದದು ಘಟನೆ, ಚೌರಾ ಚೌರಿ, ಹಾ ಅಟ್ಟೆಲ್ಲ ಆಯ್ತು. ಆದ್ರೂ ಅಲ್ಲಿ ಗಾಂಧಿಗೇನೂ ಆಗ್ಲಿಲ್ಲ. ಏ ಎಷ್ಟೆಲ್ಲ ಸತ್ಯಾಗ್ರಹ ಅಂದ್ರೆ ನಾನು ಯಾಕೆ ಗಾಂಧಿದ್ ಒಂದ್ ಎಕ್ಸಾಂಪಲ್ ಯಾಕೆ ಕೊಡಾಕತ್ತೀನಿ ಅಂತಂದ್ರೆ, ಯಾವ್ದೇ ಚಳವಳಿ ಆಗ್ಲಿ ಮುಖಂಡ ಸೆಕ್ಯೂರಿಟಿ ಇರ್ತೈತಿ ಅಂತ. ನಮ್ ಜನ ನಾವ್ ಹೆಂಗದೀವಿ ಅಂತಂದ್ರ, ಒಬ್ಬ ವ್ಯಕ್ತಿಯನ್ನು ಪ್ರಾಣ ಉಳಿಸೋ ಸಲುವಾಗಿ ನಾವು ಹತ್ತು ಜನ ಪ್ರಾಣ ಕೊಡ್ತೀವಿ, ಕೊಡ್ತಾರೆ? ಒಬ್ಬ ವ್ಯಕ್ತಿ ಪ್ರಾಣ ಉಳಿಸೋ ಸಲುವಾಗಿ ಹತ್ತು ಜನ ಪ್ರಾಣ ಕೊಡ್ತಾರೆ, ಸಾವಿರ ಜನ ಪ್ರಾಣ ಕೊಡ್ತಾರ. ಆ ವ್ಯಕ್ತಿ ಪ್ರಾಣ ನಮ್ಗೆ ಎಷ್ಟು ಮುಖ್ಯ ಅಂತ ನಾವು ಯೋಚನೆ ಮಾಡ್ಕೊಳ್ರಿ. ಆ ವ್ಯಕ್ತಿ ಪ್ರಾಣ ಎಷ್ಟು ಮುಖ್ಯ ಅಂತ. ಯಾಕಂದ್ರೆ ನಿಮ್ ಪ್ರಾಣ ಸಾಮಾನ್ಯ ಜನರ ಪ್ರಾಣ ಪ್ರಾಣ ಅಲ್ಲೇನು? ಅದಕ್ಕೆ ಹೇಳ್ತಾರೆ, ಮಿಲಿಟರಿದಾಗ ಇರುವಂತವ್ರು ಒಬ್ಬ ವ್ಯಕ್ತಿ ಪ್ರಾಣ ಉಳಿಸ್ಬೇಕಂತೇಳಿ ಸಾವಿರಾರು ಜನರು ಮಿಲಿಟರಿದೊಳಗಿದ್ದವ್ರು ಪ್ರಾಣ ಕಳ್ಕೊಂತಾರೆ. ಸ್ವತಂತ್ರ ಚಳವಳಿ ಒಳಗು ಒಬ್ಬರನ್ನ ಕಾಪಾಡೋ ಸಲುವಾಗಿ ಸಾವಿರಾರು ಜನ ಜೈಲ್ಗೆ ಹೋಗ್ತಾರೆ. ಸೇಮ್ ಸಂದರ್ಭ ಏನಪ್ಪಾ ಅಂತಂದ್ರೆ, ವ್ಯಕ್ತಿಗಳು ತಮ್ಮ ಪ್ರಾಣದ ಹಂಗನ್ನ ತೊರೆದು ತಮ್ಮ ನಾಯಕರು ಅನ್ನುವಂಥವ್ರನ್ನ ರಕ್ಷಣೆ ಮಾಡ್ಕೊಂತಾರ. ನಾಯಕರು ಯಾವತ್ತು ಸೆಕ್ಯೂರಿಟಿ ಇರ್ತಾರ, ಜನಸಾಮಾನ್ಯರಿಗೆ ಯಾರು ಸೆಕ್ಯೂರಿಟಿ ಇರೋದಿಲ್ಲ. ಎರಡು ಲಕ್ಷ ನಲವತ್ತು ಸಾವಿರ ಜನ ಕುಡ್ಕೊಂಡಿರ್ತಾರ. ಸೆಕ್ಯೂರಿಟಿ ಒಳಗ ಪೆಟ್ರೋಗಾರ್ಡ್ ಅನ್ನುವಂಥ ಮೈದಾನಕ್ಕೆ ಲೆನಿನ್ ಬರ್ತಾನ. ಲೆನಿನ್ ಬಂದು ಆ ಜನರಿಗೆಲ್ಲ ಏ ನಮ್ ಲೀಡರ್ ಬಂದು ನಮ್ ಲೀಡರ್ ಬಂದು ಅಂತೆಲ್ಲ ಜನ ಅಂತಿರ್ತಾರ. ಅವಾಗ ಲೆನಿನ್ ಬಂದು ಆ ಪೆಟ್ರೋಗಾರ್ಡ್ ಸ್ಥಳದೊಳಗ ಜನರು ಕೂಡಿರ್ತಕ್ಕಂಥವ್ರೊಳಗ ಮಧ್ಯದಾಗ ನಿಂತು ಭಾಷಣ ಮಾಡ್ತಾನ ಲೆನಿನ್. ಭಾಷಣ ಮಾಡಿ ಅಲ್ಲಿ ಘೋಷಣೆಗಳನ್ನ ಕೊಡ್ತಾನ, ಸಮಾಜವಾದ ರಾಷ್ಟ್ರ ನಿರ್ಮಾಣವಾಗ್ಬೇಕು ಅಂತೇಳಿ. ಸಮಾಜವಾದ ರಾಷ್ಟ್ರ ನಿರ್ಮಾಣ ಆಗ್ಬೇಕು ಮತ್ತು ಕ್ರಾಂತಿ ಚಿರಾಯು ಆಗ್ಬೇಕು ಅಂತ. ಅದಕ್ಕೆ ಕಮ್ಯುನಿಸ್ಟ್ರು ಹೇಳ್ಕೊಂತಿರ್ತಾರ, ಕ್ರಾಂತಿ ಚಿರಾಯು ಆಗಲಿ, ಕ್ರಾಂತಿ ಚಿರಾಯು ಆಗ್ಲಿ, ಸಮಾಜವಾದ ರಾಷ್ಟ್ರ ನಿರ್ಮಾಣವಾಗ್ಲಿ, ಕ್ರಾಂತಿ ಚಿರಾಯು ಆಗ್ಲಿ ಅಂತ. ಕ್ರಾಂತಿ ಚಿರಾಯು ಆಗ್ಲಿ ಅಂದ್ರೆ ಕ್ರಾಂತಿ ಚಿರಾಯು ಆಗ್ಲಿ ಅಂತಂದ್ರೇನು? ಒಂದ್ ನಿನ್ನೆ ಯಾವ್ದೋ ಒಂದ್ ಸಂಘಟನೆ ಆಗ್ತಿದೆ, ಆ ಟೈಟಲ್ ಏನ್ ಕೊಟ್ಟಿದ್ರ, ಕ್ರಾಂತಿ ಶಾಂತಿ ಮತ್ತು ಕ್ರಾಂತಿ ಅಂತ ಕೊಟ್ಟಿದ್ರ. ಎರಡು ಟೈಟಲ್ ಇದ್ದು ಅದಕ್ಕೊಂದು ಸಂಘಟನೆ ಐತಿ.
ಕ್ರಾಂತಿ ನಿರಂತರವಾಗಿ ಇರಲಿ, ಚಿರಾಯು ಆಗಲಿ. ಯಾಕಂತ? ಶಾಂತಿ ಚಿರಾಯು ಆಗ್ಲಿ ಅಂತ ಹೇಳ್ಬಹುದಾಗಿತ್ತಲ್ಲ. ಎದಕ್ ಬಯಸಿದ್ರೆ? ಶಾಂತಿಯನ್ನ ಬಯಸಿ ಜನರು ಕೂಡಿದ್ರ, ಹೌದಲ್ಲ? ಶಾಂತಿಯನ್ನ ಬಯಸಿ ಜನರು ಕೂಡಿದ್ರೆ ಬಟ್ ಶಾಂತಿ ಚಿರಾಯು ಆಗಲಿ ಅನ್ನಬೇಕಾಗಿತ್ತು, ಬಟ್ ಕ್ರಾಂತಿ ಚಿರಾಯು ಆಗ್ಲಿ ಅಂತ ಯಾಕಂದ್ರು? ಯಾಕಂತಂದ್ರೆ ನಮ್ಮ ಬೇಕು ಬೇಡಿಕೆಗಳು ಅವಾಗವಾಗ ಬದಲಾವಣೆಗಳಾಗ್ತಿರ್ತಾವ. ಆ ಬೇಕಿ ಬೇಡಿಕೆಗಳು ಸರಿ ಅಂತಂದ್ರೆ ಸರಿಯಾಗಿ ಸ್ಪಂದಿಸದೆ ಹೋದಾಗ ನಾವು ಮತ್ತೆ ಹೋರಾಟ ಮಾಡ್ತಾ ಇರಬೇಕು ಅಂತ. ಹೋರಾಟ ನಿರಂತರವಾಗಿರೋದು. ನಿಮ್ಮ ಬೇಡಿಕೆಗಳ ಬೇಡಿಕೆಗಳು ಏನದಾವ ಈಗ? ನಿಮ್ ಬೇಡಿಕೆಗಳು ಏನದಾವ? ಪಿ ಜಿ ಮುಗಿಸ್ಕೊಳ್ಬೇಕು, ಬಿ ಎಡ್ ಮುಗಿಸ್ಕೊಳ್ಬೇಕು, ಪಿ ಜಿ ಬಿ ಎಡ್ ಆದ್ರೆ ಪಿ ಯು ಕಾಲೇಜ್ ಲೆಕ್ಚರ್ ಆಗ್ಬೇಕು, ಆರಾಮ್ ಜೀವನ ಚಂದಂಗಿರ್ಬೇಕು. ಹಂಗಂದ್ರೆ ಅಷ್ಟಾದ್ರೆ ಜೀವನ ಚಂದಂಗಿರ್ತೈತೇನೋ? ಮತ್ತೆ ಬೇರೆ ಬೇಡಿಕೆಗಳು ಹುಟ್ಕೊಳ್ತಾವ. ಅಂದ್ರೆ ಒಂದಾದ್ಮೇಲೆ ಒಂದು ಬೇಡಿಕೆಗಳು ಹುಟ್ಟುಕೊಳ್ತಕ್ಕಂಥ ಸಂದರ್ಭದೊಳಗ ನಮ್ಗೆ ಪರ್ಯಾಯವಾಗಿ ಅದನ್ನ ಪಡ್ಕೊಳಕ್ ಬೇಕಾಗಿದ್ದೇ ಕ್ರಾಂತಿ. ಅದಕ್ಕೆ ಕ್ರಾಂತಿ ಚಿರಾಯು ಆಗ್ಲಿ ಅಂತ. ಅದಕ್ಕೆ ಎಲ್ಲರೂ ಕ್ರಾಂತಿನ ಬಯಸ್ತಾರೆ. ಒಂದ್ಸರಿ ಹತ್ರ ಕೇಳದ ಹತ್ರ ಒಂದ್ ಕೊಡ್ತಾರಂತ ಕನ್ಫರ್ಮ್ ಆದ್ಮೇಲೆ ನಾವು ಅಳೋದ ಚಾಲು ಮಾಡ್ತೀವಿ. ಮನೆಯಾಗ ಮಾತಾಡ್ಲಾರ್ದಾಗ ನಾವು ಮಾತಾಡ್ಲಿಲ್ಲ ಅಂದ್ರೆ ಯಾರ ಜೊತೆನೂ ನಮ್ಗೆ ಬೇಡಿಕೆ ಪೂರೈತಾವ ಅಂತಂದ್ರೆ ಮಾತಾಡಂಗೇ ಇಲ್ಲ ನಾವು. ಗಾಂಧಿ ಸತ್ಯಾಗ್ರಹ ನಾವು ಮನ್ಯಾಗ ಮಾಡೋ ಸತ್ಯಾಗ್ರಹನ ಗಾಂಧಿ ಮುತ್ತ ಮಾಡಿದ್ದೆ. ಹಾ ನಾವು ಅಳ್ಕಂಡ್ ಕುಂದ್ರೋದು, ನಾವು ಮಾತಾಡ್ಲಾರ್ದಂಗೆ ಇರೋದು, ನಾವು ಊಟ ಮಾಡ್ಲಾರ್ದಂಗೆ ಇರೋದು, ನಾವು ಮನ್ಕೊಳಂಗಿಲ್ಲ ಇರೋದು, ಸಾಯೋ ತನಕ ಹಂಗ ಉಪವಾಸ ಸಾಯ್ತೀನಿ ನೀವು ಕೊಡಿಸ್ಲಿಲ್ಲ ಅಂತೇಳಿ ಹಠ ಹಿಡ್ಕೊಳ್ಳೋದು, ನಮ್ಮ ಮನ್ಯಾಗ ನಾವು ಹಠ ಹಿಡಿಯೋದನ್ನ ಗಾಂಧಿ ಮತ್ತೊಬ್ಬರ ಮೇಲೆ ಏನಪ್ಪಾ ಅಂದ್ರೆ ಆ ಅಸ್ತ್ರಗಳನ್ನ ಬಳಕೆ ಮಾಡ್ಕೊಂಡ, ಮತ್ತೊಬ್ಬರ ಮೇಲೇನು ಪ್ರಭಾವ ಬೀರ್ತದ ಅಂತ ಅನ್ನೋದು ಖಾತ್ರಿಪಡಿಸ್ಕೊಂಡ. ಅವಾಗ ಲೆನಿನ್ ಅಲ್ಲಿ ಸಂದರ್ಭದೊಳಗ ಸಮಾಜವಾದ ರಾಷ್ಟ್ರ ನಿರ್ಮಾಣ ಆಗ್ಬೇಕು ಮತ್ತು ಕ್ರಾಂತಿ ಚಿರಾಯು ಆಗ್ಬೇಕು ಅಂತ ಘೋಷಣೆಗಳನ್ನ ಕೂಗ್ತಾನೆ. ಯಾವಾಗ ಹಂಗ ಘೋಷಣೆಗಳನ್ನ ಕೂಗ್ತಾರಲ್ಲ, ಯಾರಾದ್ರೂ ಮಾತಾಡುವಾಗ ಹುಡುಗರು ಸಿಟಿ ಹಾಕೋದು, ಚಪ್ಪಳೆ ಹೊಡೆಯೋದು, ಕೂಗ್ ಹೊಡೆಯೋದು ಮಾಡ್ತಿರ್ತಾರಲ್ಲ, ಅವಾಗ ಅದು ಬೇಗ ಹಬ್ಬಿ ಬಿಡ್ತೈತಿ. ಮಾತಾಡೋರ್ ಮಾತಿನಿಂದ ಏನ್ ಬದಲಾವಣೆ ಆಗ್ತಾವಂತ ಗೊತ್ತಿಲ್ಲ. ಯಾವ್ದಕ್ ಸಲುವಾಗಿ ಕೂಡಿದ್ರು? ಹಸಿವು ಮುಕ್ತ ಆಗ್ಬೇಕು, ನಮ್ಮ ಹಸಿವು ನೀಗ್ಬೇಕು ಮತ್ತು ಶಾಂತಿ ಬೇಕಂತ ಕೂಡಿರ್ತಕ್ಕಂಥ ಜನರ ಮಧ್ಯೆ ಲೆನಿನ್ ಬಂದು ಸಮಾಜವಾದ ರಾಷ್ಟ್ರ ನಿರ್ಮಾಣ ಆಗ್ಬೇಕು, ಕ್ರಾಂತಿ ಚಿರಾಯು ಆಗ್ಬೇಕು ಅಂತ ಭಾಷಣ ಮಾಡಿದ್ರಿಂದ ಅಲ್ಲಿ ಜನರ ಮೇಲೆ ಸಾಕಷ್ಟು ಪ್ರಭಾವ ಬೀರಿ ಜನರು ಕ್ರಾಂತಿಗಿಳಿದ್ರೆ. ಬೇಡಿದ್ದ ಎರಡು ಬೇಡಿಕೆಗಳಿದ್ದು ಜನರು ಏನಪ್ಪಾ ಅಂದ್ರೆ ಅವಾಗ ಕ್ರಾಂತಿಗಿಳಿದ್ರು. ಆ ಸತ್ಯಾಗ್ರಹ ಕ್ರಾಂತಿಯ ರೂಪ ಪಡ್ಕೊಳತ್ತೆ. ಅದು ಮೊದಲು ಸತ್ಯಾಗ್ರಹ ಇತ್ತು, ಕ್ರಾಂತಿಯ ರೂಪ ಪಡ್ಕೊಳುತ್ತೆ. ಅವಾಗದು ಮಾರ್ಚ್ ಕ್ರಾಂತಿ ಅಂತ ಆಯ್ತು. ಮೊದಲು ಜನ ಎಲ್ಲ ಕೂಡಿದ್ದದಕ್ಕ ಹಸಿವು ಮತ್ತು ಶಾಂತಿಗಾಗಿ ಕೂಡಿ ಸತ್ಯಾಗ್ರಹ ಮಾಡಾಕತ್ತಿದ್ರು. ಲೆನಿನ್ ಬಂದು ಭಾಷಣ ಮಾಡಿ ಆ ಸಮಾಜವಾದ ರಾಷ್ಟ್ರ ನಿರ್ಮಾಣ ಆಗ್ಬೇಕು, ಕ್ರಾಂತಿ ಚಿರಾಯು ಆಗ್ಬೇಕು ಅನ್ನುವಂಥ ಘೋಷಣೆಗಳನ್ನ, ತತ್ವಗಳನ್ನ ಹೇಳಿದ್ದರಿಂದಾಗಿ ಜನರ ಮನಸ್ಸು ಪರಿವರ್ತನೆಯಾಗಿ ಜನರು ಕ್ರಾಂತಿಗಿಳಿದ್ರು. ಸತ್ಯಾಗ್ರಹ ಕ್ರಾಂತಿಯಾಗಿ ಬದಲಾಯಿತು. ಅವಾಗ ಅಲ್ಲಿ ಕೂಡಿರ್ತಕ್ಕಂಥ ಜನರೆಲ್ಲ ಕುಡ್ಕೊಂಡು ಏನಪ್ಪಾ ಅಂದ್ರೆ ಅಲ್ಲಿರ್ತಕ್ಕಂಥ ಕಾರಾಗೃಹ ಮೇಲೆ ದಾಳಿ ಮಾಡ್ತಾರೆ. ಜೈಲ್ ಏನಿರ್ತಾವಲ್ಲ ಆ ಜೈಲ್ಗಳ ಮೇಲೆ ದಾಳಿ ಮಾಡಿ ಅದನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾರೆ.
ಸಿಟ್ಟು ಬಂದ್ಬಿಡ್ತೈತಿ. ಯಾರಿಗೆ? ರಷ್ಯಾದ ದೊರೆಯಾಗಿರ್ತಕ್ಕಂಥ ಎರಡನೇ ನಿಕೋಲಸ್ಗೆ. ರಷ್ಯಾದ ದೊರೆ ಎರಡನೇ ನಿಕೋಲಸ್ ಸಿಟ್ಟು ಬಂದ್ಬಿಡ್ತದೆ. ಶಾಂತಿ ಸಲುವಾಗಿ ಕೂಡಿರ್ತಕ್ಕಂಥವ್ರು, ಹ್ಮ್ ಸತ್ಯಾಗ್ರಹ ಮಾಡ್ತಕ್ಕಂಥವ್ರು ಏಕಾಏಕಿ ಕ್ರಾಂತಿಗಿಳಿದ್ಬಿಟ್ರು, ನಮ್ಮ ಕಾರಾಗೃಹದ ಮೇಲೆ ದಾಳಿ ಮಾಡಿ ಕಾರಾಗೃಹವನ್ನ ನಾಶ ಮಾಡಿದ್ರು ಅನ್ನೋ ಸಿಟ್ಟು ಎರಡನೇ ನಿಕೋಲಸ್ ಬರ್ತೈತಿ. ಅವಾಗ ಎರಡನೇ ನಿಕೋಲಸ್ ತನ್ನ ಸೈನಿಕರಿಗೆ ಆಜ್ಞೆ ಮಾಡ್ತಾನ. ಏನಂತ ಆಜ್ಞೆ ಮಾಡ್ತಾನಂದ್ರೆ, ಆ ಯಾರು ಕಾರಾಗೃಹದ ಮೇಲೆ ದಾಳಿ ಮಾಡಿರ್ತಕ್ಕಂಥ ಜನರು ಅದಾರಲ್ಲ ಅವ್ರನ್ನೆಲ್ಲ ಶಿಕ್ಷಿಸ್ರಿ ಅಂತೇಳಿ ಸೈನಿಕರ ಆಜ್ಞೆ ಮಾಡ್ತಾನೆ. ಆಗ ಸೈನಿಕರು ಏನ್ ಮಾಡ್ಬೇಕಾಗಿತ್ತು? ಎಂತ ವಿಪರ್ಯಾಸ ಅಂದ್ರೆ, ಎರಡನೇ ನಿಕೋಲಸ್ ರಷ್ಯಾದ ಅರಸ ಚಕ್ರವರ್ತಿ ಅವ ಸೈನಿಕರಿಗೆ ಆಜ್ಞೆ ಮಾಡ್ತಾನ, ಆ ಕ್ರಾಂತಿಕಾರಿಗಳನ್ನ ಹತ್ತಿಕ್ರಿ ಅಂತೇಳಿ. ಸೈನಿಕರು ರಾಜನ ಆಜ್ಞೆಯನ್ನ ಕೇಳ್ಕೊಂಡು ಆ ಸ್ಥಳಕ್ಕೆ ಬರ್ತಾರ, ಕ್ರಾಂತಿಕಾರಿಗಳನ್ನ ಹತ್ತಿಕ್ಕೋಕ್ ಬರ್ತಾರ. ಎಂತ ವಿಪರ್ಯಾಸ ಅಂದ್ರೆ, ಕ್ರಾಂತಿಕಾರಿಗಳನ್ನ ಹತ್ತಿಕ್ಕೋ ಬದಲಿಗೆ ಆ ಸೈನಿಕರು ಕ್ರಾಂತಿಕಾರಿಗಳ ಪಕ್ಷಕ್ಕೆ ಸೇರ್ಕೊಂಡ್ ಬಿಡ್ತಾರ, ಅವ್ರ ಪರವಾಗಿ ನಿಂತು ಬಿಡ್ತಾರ. ಮತ್ತೆ ಸೈನಿಕರು ಅವ್ರ ಪರವಾಗಿ ನಿಂತ್ರೆ ಎರಡನೇ ನಿಕೋಲಸ್ನ ಗತಿ ಏನು? ಅದಕ್ಕೆ ಎರಡನೇ ನಿಕೋಲಸ್ಗೆ ಏನಪ್ಪಾ ಅಂದ್ರ ಭಯ ಆಗ್ತದೆ. ಏ ಸೈನಿಕರು, ನನ್ನ ಸೈನಿಕರು, ನನ್ನ ಆಡಳಿತದಾಗಿರ್ತಕ್ಕಂಥ ನನ್ನ ಸೈನಿಕರು ಕ್ರಾಂತಿಕಾರಿಗಳ ಪಕ್ಷಕ್ಕೆ ಸೇರಿದ್ರಲ್ಲ ಅನ್ನೋ ಚಿಂತೆ ಒಳಗ ಚಿಂತೆ ಒಳಗೇನಪ್ಪಾ ಅಂತಂದ್ರ ಆ ಭಯಭೀತನಾಗಿರ್ತಕ್ಕಂಥ ಎರಡನೇ ನಿಕೋಲಸ್ ತನ್ನ ಸಿಂಹಾಸನವನ್ನ, ತನ್ನ ಅಧಿಕಾರವನ್ನ ಬಿಟ್ಟು ಹತ್ತೊಂಬತ್ ನೂರ ಹದಿನೇಳಕ್ಕ ಮಾರ್ಚ್ ಹದಿನೈದಕ್ಕ ಅಲ್ಲಿದಿಂದ ಬಿಟ್ಟು ಪರಾರಿಯಾಗಿ ಓಡಿ ಹೋಗ್ತಾನೆ. ಎರಡನೇ ನಿಕೋಲಸ್ ನಮ್ಮನ್ನ ಸೃಷ್ಟಿ ಮಾಡಿದ್ದು ದೇವರು, ನಾವು ದೇವದೂತರು ಅಂತೇನು ಅನ್ಕೊಂತಿದ್ದಲ್ಲ, ದೈವಾಂತ ಸಂದೂತ ಅಂತ ಏನಕಂದ್ರ ಆ ಎರಡನೇ ನಿಕೋಲಸ್ ಈ ಪೆಟ್ರೋಗಾರ್ಡ್ ಮೈದಾನದಲ್ಲಿ ಸತ್ಯಾಗ್ರಹಕ್ಕಾಗಿ ಕೂಡಿರ್ತಕ್ಕಂಥ ಜನರು ಕ್ರಾಂತಿಗೆ ಇಳಿದ ಮ್ಯಾಗ ಅಲ್ಲಿರ್ತಕ್ಕಂಥ ಕಾರಾಗೃಹಗಳನ್ನ ಧ್ವಂಸ ಮಾಡಿದ ಮ್ಯಾಗ ಸೈನಿಕರನ್ನ ಅವ್ರನ್ನ ಹತ್ಯಕ್ಕೆ ಸೈನಿಕರನ್ನ ಎರಡನೇ ನಿಕೋಲಸ್ ಕಳ್ಸಿದ ಮ್ಯಾಗ ಸೈನಿಕರು ಅವ್ರನ್ನ ಹತ್ತಿಕ್ಕೋ ಬದಲಿಗೆ ಅವರು ಕ್ರಾಂತಿಕಾರಿಗಳ ಪರವಾಗಿ ಹೋದ ಮ್ಯಾಗ ಭಯ ಪಟ್ಟು ಅಲ್ಲಿಂದ ಬಿಟ್ಟು ಮಾರ್ಚ್ ಹದಿನೈದು ಹತ್ತೊಂಬತ್ ನೂರ ಹದಿನೇಳಕ್ಕ ಎರಡನೇ ನಿಕೋಲಸ್ ತನ್ನ ಅಧಿಕಾರ, ತನ್ನ ಪದವಿ, ತನ್ನ ಸಿಂಹಾಸನ ಬಿಟ್ಟು ಓಡಿ ಹೋಗ್ತಾನೆ. ಕ್ರಾಂತಿಕಾರಿಗಳೆಲ್ಲ ಓಡಿ ಹೋಗ್ತಕ್ಕಂಥವ್ರನ್ನ ಏನಪ್ಪಾ ಅಂದ್ರೆ ಹಿಡಿತಾರ. ಹಿಡಿದು ಅವ್ರ ಕುಟುಂಬದವ್ರನ್ನ, ಅವ್ರ ಪರಿವಾರದವ್ರನ್ನ ಬಂಧಿಸಿ ಅವ್ರನ್ನ ಗುಂಡಿಕ್ಕಿ ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ವಂಶ ಪಾರಂಪರ್ಯವಾಗಿ ರಷ್ಯಾ ಆಳ್ತಕ್ಕಂಥ ಜಾರ್ ದೊರೆಗಳದ್ದೇನಪ್ಪಾ ಅಂದ್ರ ಆಳ್ವಿಕೆಯಲ್ಲಿ ಅಂತ್ಯ ಆಗ್ತೈತಿ. ದೀರ್ಘ ಅವಧಿಯೊಳಗೆ ಬಹಳ ವರ್ಷದಿಂದ ಜಾರ್ ದೊರೆಗಳ ಆಳ್ವಿಕೆ ಮಾಡ್ತಾ ಇದ್ರು. ನಿರಂಕುಶ ಪ್ರಭುತ್ವ, ದಬ್ಬಾಳಿಕೆ ಅದೆಲ್ಲ ಏನಪ್ಪಾ ಅಂತಂದ್ರ ಅವರನ್ನ, ಅವರ ಪರಿವಾರದವ್ರನ್ನ ಗುಂಡಿಕ್ಕಿ ಕೊಂದಿದ್ರಿಂದ ಅಲ್ಲಿಗೆ ಅದು ಮುಗಿದು ಹೋಗ್ತೈತಿ. ನಾಯಕ ರಹಿತವಾಗಿರ್ತಕ್ಕಂಥ, ತಮಕ್ ತಾವ ಕೂಡಿದ್ರೆ ಯಾರೂ ಕೂಡಿಸಿರ್ಲಿಲ್ಲ, ಯಾರೂ ಕರೆದಿರ್ಲಿಲ್ಲ, ಯಾರಿಗೂ ಆಮಂತ್ರಣ ಇಲ್ಲದ ನಾಯಕ ರಹಿತವಾಗಿರ್ತಕ್ಕಂಥ ಕ್ರಾಂತಿ ಏನಪ್ಪಾ ಅಂದ್ರೆ ಯಶಸ್ವಿ ಆಗ್ತೈತಿ. ದೀರ್ಘಕಾಲದಲ್ಲಿರ್ತಕ್ಕಂಥ ರಷ್ಯಾದ ಜಾರ್ ದೊರೆಗಳ ಆಡಳಿತ ಅಂತ್ಯ ಆಗ್ತೈತಿ. ಇದೇ ಸಂದರ್ಭದೊಳಗ ಅಲ್ಲಿ ಎರಡು ಪಕ್ಷಗಳು ಹುಟ್ಟುಕೊಳ್ತಾವ. ಯಾವುದು? ಹತ್ತೊಂಬತ್ ನೂರ ಹದಿನೇಳು ಮಾರ್ಚ್ ಎಂಟಕ್ಕೆ ನಡೆದಿರ್ತಕ್ಕಂಥ ಕ್ರಾಂತಿ ಸಂದರ್ಭದೊಳಗ ಎರಡು ಪಕ್ಷಗಳು ಹುಟ್ಕೊಂತವ. ಒಂದು ಮೆನ್ಸ್ವಿಕ, ಇನ್ನೊಂದು ಬೋಲ್ಸ್ವಿಕ ಅಂತ ಎರಡು ಪಕ್ಷ ಹುಟ್ಕೊಳ್ತಾವ.
ಕ್ರಾಂತಿ ಆಯ್ತು. ಎರಡನೇ ನಿಕೋಲಸ್ ಹೆದರಿ ಓಡಿ ಹೋದ. ಅವನ ಪರಿವಾರದವ್ರನ್ನ ಎಲ್ಲಾರನ್ನೂ ಹಿಡಿದು ಗುಂಡಿಕ್ಕಿ ಕೊಂದ್ರ. ಕ್ರಾಂತಿ ಯಶಸ್ವಿ ಆಯ್ತು. ನಿರಂಕುಶ ದಬ್ಬಾಳಿಕೆ, ದೌರ್ಜನ್ಯ ಇವೆಲ್ಲ ಮಾಡ್ತಕ್ಕಂಥ ಜಾರ್ ವಂಶದ ಆಳ್ವಿಕೆ ಸಂಪೂರ್ಣವಾಗಿ ಮುಗಿದು ಹೋಯ್ತು. ಆ ಮುಗಿಯೋದ್ರೊಳಗ ಅಲ್ಲಿ ಎರಡು ಪಕ್ಷಗಳಿದ್ದು, ಆ ಸಂದರ್ಭದಾಗ ಎರಡು ಪಕ್ಷಗಳಿದ್ದು, ಒಂದು ಬೋಲ್ಸ್ವಿಕ ಮೆನ್ಸ್ವಿಕ, ಇನ್ನೊಂದು ಬೋಲ್ಸ್ವಿಕ್ ಅಂತ ಎರಡು ಪಕ್ಷಗಳಿದ್ದು. ಆ ಎರಡೂ ಪಕ್ಷಕ್ಕೆ ಒಬ್ಬೊಬ್ಬ ನಾಯಕ ಇದ್ದ. ಮೆನ್ಸ್ವಿಕ್ ಅನ್ನುವಂಥ ಪಕ್ಷ ಏನಿತ್ತಲ್ಲ ಅದರ ನಾಯಕ ಅಲೆಕ್ಸಾಂಡರ್ ಕರೆನ್ಸ್ಕಿ ಅನ್ನುವಂಥ ಒಬ್ಬ ನಾಯಕ ಇದ್ದ. ಮೆನ್ಸ್ವಿಕ್ ಪಕ್ಷಕ್ಕ ಅಲೆಕ್ಸಾಂಡರ್ ಕರೆನ್ಸ್ಕಿ ಅನ್ನುವಂಥ ನಾಯಕ ಇದ್ದ. ಬೋಲ್ಸ್ವಿಕ್ ಅನ್ನುವಂಥ ಪಕ್ಷಕ್ಕ ಲೆನಿನ್ ಅಂತಿದ್ದ. ಲೆನಿನ್ ಬೋಲ್ಸ್ವಿಕ್ ಪಕ್ಷದ ನಾಯಕ ಆಗಿದ್ದ. ಆ ಮೆನ್ಸ್ವಿಕ್ ಪಕ್ಷದ ನಾಯಕ ಅಲೆಕ್ಸಾಂಡರ್ ಕರೆನ್ಸ್ಕಿ ಅಂತಿದ್ದ. ಎರಡು ಪಕ್ಷ ಇದ್ದು, ಆ ಎರಡು ಪಕ್ಷದೊಳಗ ಬಹಳ ಮುಖ್ಯವಾಗಿ ಪ್ರಮುಖ ಪಕ್ಷ ಇರೋದೇನಪ್ಪಾ ಅಂದ್ರ ಮೆನ್ಸ್ವಿಕ್ ಪಕ್ಷ ಅಂತ ಇರ್ತದೆ. ಮೆನ್ಸ್ವಿಕ್ ಪಕ್ಷ. ರಾಜ ಇಲ್ಲಾರ್ದ, ನಾಯಕ ಇರ್ಲಾರ್ದ ಕ್ರಾಂತಿ ಯಶಸ್ವಿಯಾಗಿತ್ತು. ರಾಜ ತನ್ನ ಸಿಂಹಾಸನ ಬಿಟ್ಟು ಓಡಿ ಹೋಗಿದ್ದ. ಚಕ್ರವರ್ತಿ ತನ್ನ ಸಿಂಹಾಸನ ಬಿಟ್ಟು ಓಡಿ ಹೋಗಿದ್ದ. ಹಂಗಾದ್ರೆ ಒಂದು ಸರ್ಕಾರ ಬೇಕಾಗಿತ್ತ, ಒಬ್ಬ ರಾಜ ಬೇಕಾಗಿತ್ತ, ಅಧಿಕಾರ ನಡೆಸೋರು ಬೇಕಾಗಿತ್ತ. ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಎರಡು ಪಕ್ಷದೊಳಗ ಮೊದಲು ಒಂದು ಪಕ್ಷ ಅಧಿಕಾರಕ್ಕೆ ಬರ್ತೈತಿ. ನಾವ್ ಹೇಳ್ತೀವಿ ಭಾರತ ಸ್ವತಂತ್ರ ಸಿಕ್ತ, ಸ್ವತಂತ್ರ ಕೊಟ್ಟಾದ್ಮೇಲೆ ಅಧಿಕಾರಕ್ಕೆ ಬರ್ಬೇಕಾಗಿತ್ತು. ಅಧಿಕಾರಕ್ಕೆ ಬರೋ ಸಲುವಾಗಿ ಆ ಸಂದರ್ಭದೊಳಗೆ ಒಂದು ಪಕ್ಷ ಇತ್ತು, ಆ ಪಕ್ಷನೇ ಅಧಿಕಾರಕ್ಕೆ ಬಂತ. ನಂತರದೊಳಗೆ ಬೇರೆ ಬೇರೆ ಪಕ್ಷಗಳು ಹುಟ್ಕೊಂಡು ಆಮೇಲೆ ಬೇರೆ ಬೇರೆ ಪಕ್ಷಗಳು ಅಧಿಕಾರಕ್ಕೆ ಬಂದು. ಹಂಗ ಆ ಸಂದರ್ಭದೊಳಗೆ ಎರಡು ಪಕ್ಷ ಇದ್ದು, ಒಂದು ಮೆನ್ಸ್ವಿಕ, ಇನ್ನೊಂದು ಬೋಲ್ಸ್ವಿಕ. ಮೆನ್ಸ್ವಿಕ್ ಪಕ್ಷ ಏನಿತ್ತಲ್ಲ ಅದು ಅಧಿಕಾರಕ್ಕೆ ಬರ್ತೈತಿ. ತಾತ್ಕಾಲಿಕವಾಗಿರ್ತಕ್ಕಂಥ ಸರ್ಕಾರ ರಚನೆ ಆಗ್ತೈತಿ. ಮೆನ್ಸ್ವಿಕ್ ಪಕ್ಷ ರಚನೆ ಆಗ್ತೈತಿ, ಅಲ್ಲಿ ಅದು ಪಕ್ಷ ಆಡಳಿತಕ್ಕೆ ಬರ್ತೈತಿ, ಅದು ತಾತ್ಕಾಲಿಕ ಸರ್ಕಾರ ರಚನೆ ಮಾಡ್ತದೆ. ನೀವು ನೋಡ್ಕೊಂಡ್ರೆ ನಂದೊಂದು ವಿಡಿಯೋ ಹಾಕಿದ್ದೆ, ಆ, ಅತಿ ಹೆಚ್ಚು ಅವಧಿಯಲ್ಲಿ ಭಾರತದ ಪ್ರಧಾನಿ ಆದವರು ಅಂತ ಒಂದು ವಿಡಿಯೋ ಹಾಕಿದ್ದೇನೆ. ಆ ವಿಡಿಯೋದೊಳಗ ನಿಮ್ಗೆ ಗೊತ್ತಾಗ್ತದೆ ಕೇಳಿದ್ರೆ. ಅತಿ ಹೆಚ್ಚು ಅವಧಿ, ಅತಿ ಹೆಚ್ಚು ಕಾಲ ಪ್ರಧಾನಿ ಆದವರೊಳಗೆ ಇಂದಿರಾ ಗಾಂಧಿ ಇದ್ರೆ, ಈಗ ಸದ್ಯಕ್ಕೆ ನರೇಂದ್ರ ಮೋದಿ ಅದಾರ. ಹಂಗ ನೋಡಿದ್ರೆ ಇಂದಿರಾ ಗಾಂಧಿಯ ಒಂದು ಆಳ್ವಿಕೆ ಏನೈತಪ್ಪ ಅಂತಂದ್ರ ಅದು ಸ್ವಯಂ ಘೋಷಿತವಾಗಿರ್ತಕ್ಕಂಥ ಆಳ್ವಿಕೆ ಐತೆ, ಸ್ವಯಂ ಘೋಷಿತ. ನಮ್ಮ ಭಾರತಕ್ಕೆ ಸ್ವತಂತ್ರ ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಸಿಕ್ತ. ಪ್ರಧಾನಿ ಯಾರಾಗಿದ್ರ? ಚುನಾವಣೆ ಆಗಿದ್ದೇನು? ಚುನಾವಣೆ ಆಗಿದ್ದೇನು? ಹಂಗಂದ್ರೆ ಪ್ರಧಾನಿ ಹೆಂಗಾದ್ರ?
ಗಾಂಧೀಜಿಯವರು ಮಾಡಿರ್ತಾರೆ ಅವರಿಗೆ.
ಹಾ, ಅದನ್ನ ನಾವು ನೋಡ್ಕೊಳ್ಬೇಕಲ್ಲ. ಗಾಂಧೀಜಿಯವ್ರು ಮಾಡಿದ್ರು, ಯಾರು ಮಾಡಿದ್ರು ಅದ್ರ ಬಗ್ಗೆ ಚುನಾವಣೆ ಆಗದೆ, ಅದಕ್ಕೆ ಹೇಳ್ತಾರ ಚುನಾವಣೆ ಆಗದೆ ಪ್ರಧಾನಿಯಾಗಿದ್ದು ಅದು ಒಂದು ಕಾಲ. ಎಲ್ಲಿವರೆಗೆ ಒಂದು ಸಂವಿಧಾನ ರಚನೆ ಆಗೋದಿಲ್ಲೋ ಅಲ್ಲಿ ತನಕ ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ ಮೂಲಕನ ಆಡಳಿತ ನಡೆಸಬೇಕು ಅಂತ ನಿಗದಿ ಮಾಡಿದ್ರೆ, ಅದಕ್ಕೇನಪ್ಪಾ ಅಂತಂದ್ರ ಆ ಸ್ವತಂತ್ರದ ಆಧಾರದ ಮೇಲೆ ಪ್ರಧಾನಿ ಅಂತ ಮಾಡ್ಕೊಂಡ್ರೆ.
ಯಾವಾಗ ಹತ್ತೊಂಬತ್ ನೂರ ಐವತ್ತೊಂದು ಐವತ್ತೆರಡರೊಳಗೆ ಪ್ರಥಮ ಸಾರ್ವತ್ರಿಕ ಚುನಾವಣೆ ಆಗ್ತೈತಿ, ಅವಾಗ ಮತ್ತೊಂದು ಸಾರಿ ಪ್ರಧಾನಿ ಅಂತ ಆಗ್ತಾರೆ. ಹಂಗಂದ್ರೆ ಮೊದಲದು ತಾತ್ಕಾಲಿಕವಾಗಿರ್ತಕ್ಕಂಥ ಸರ್ಕಾರ, ಅದು ಖಾಯಂ ಇಲ್ಲ, ಬಹುಮತ ಇಲ್ಲ, ಚುನಾವಣೆ ಆಗಿಲ್ಲ, ತಾತ್ಕಾಲಿಕವಾದ ಸರ್ಕಾರ. ಅದೇ ತಾನೇ ಕ್ರಾಂತಿ, ಮಾರ್ಚ್ ಎಂಟರ ಕ್ರಾಂತಿ ಮುಗ್ದಿತ್ತು. ಮಾರ್ಚ್ ಹದಿನೈದಕ್ಕೆ ಎರಡನೇ ನಿಕೋಲಸ್ ಏನಪ್ಪಾ ಅಂದ್ರೆ ಅಧಿಕಾರ ಬಿಟ್ಟು ಓಡಿ ಹೋಗಿದ್ದ. ಆಗ ಸರ್ಕಾರ ಬೇಕಾಗಿತ್ತು. ಈಗ ಸದ್ಯಕ್ಕೊಂದು ಸರ್ಕಾರ ಮಾಡೋನು ಅಂತೇಳಿ ಮೆನ್ಸ್ವಿಕ್ ಪಕ್ಷದ ಆಳ್ವಿಕೆ ಪ್ರಾರಂಭ ಆಗ್ತೈತಿ. ಆ ಮೆನ್ಸಿಕ್ ಪಕ್ಷದ ಆಳ್ವಿಕೆಗೆ ನಾವು ತಾತ್ಕಾಲಿಕ ಸರ್ಕಾರ ಅಂತ ಕರೀತಾರೆ. ತಾತ್ಕಾಲಿಕ ಸರ್ಕಾರ ಅಥವಾ ಮೆನ್ಸ್ವಿಕ್ ಪಕ್ಷ. ತಾತ್ಕಾಲಿಕ ಸರ್ಕಾರ ಅಥವಾ ಮೆನ್ಸ್ವಿಕ್ ಪಕ್ಷದ ಆಳ್ವಿಕೆ ಪ್ರಾರಂಭ ಆಗ್ತದೆ. ಅಂದ್ರೆ ಒಂದು ಮಾರ್ಚ್ ಎಂಟರ ಕ್ರಾಂತಿ, ಮಾರ್ಚ್ ಕ್ರಾಂತಿ ಅಂತ ಆಗ್ತೈತಿ. ಆ ಕ್ರಾಂತಿ ಆದ್ಮ್ಯಾಗ ಕ್ರಾಂತಿ ಆಯ್ತು, ಕ್ರಾಂತಿ ಯಶಸ್ವಿ ಆಯ್ತು, ಎರಡನೇ ನಿಕೋಲಸ್ ಓಡಿ ಹೋದ. ಇನ್ನು ಕ್ರಾಂತಿ ಆದ್ಮೇಲೆ ಮತ್ತೊಂದು ಘಟನೆ ನಡೀತೈತಿ. ಆ ಘಟನೆ ತಾತ್ಕಾಲಿಕ ಸರ್ಕಾರ ರಚನೆ, ತಾತ್ಕಾಲಿಕ ಸರ್ಕಾರದ ರಚನೆ ಅಥವಾ ಮೆನ್ಸಿಕ್ ಪಕ್ಷ ಇದಲ್ಲ, ಆ ಮೆನ್ಸ್ವಿಕ್ ಪಕ್ಷದ ಆಡಳಿತ ಅಂತ. ಹತ್ತೊಂಬತ್ ನೂರ ಹದಿನೇಳು ಮಾರ್ಚ್ ಹದಿನೈದಕ್ಕೆ ಎರಡನೆಯ ನಿಕೋಲಸ್ ಝಾರ್ ಏನದಲ್ಲ, ಅವ ಸಿಂಹಾಸನ ಬಿಟ್ಟು ಓಡಿ ಹೋದ್ಮೇಲೆ ಅಲೆಕ್ಸಾಂಡರ್ ಕರೆನ್ಸ್ಕಿ ಅನ್ನುವಂಥ ಒಬ್ಬ ವ್ಯಕ್ತಿ, ಅಲೆಕ್ಸಾಂಡರ್ ಕರೆನ್ಸ್ಕಿ ಅನ್ನುವಂಥ ಒಬ್ಬ ವ್ಯಕ್ತಿ ಆ ರಷ್ಯಾದ ಮೆನ್ಸ್ವಿಕ್ ಪಕ್ಷದ ನಾಯಕನಾಗಿ ಹೊಂತಾನ. ಅವನ ಮೂಲಕ ಒಂದು ಸರ್ಕಾರ ಆರಂಭ ಆಗ್ತೈತಿ. ಅವನೇ ಅದರ ಮುಖ್ಯಸ್ಥ ಅಂತ ಆಗ್ತಾನೆ ಅಲೆಕ್ಸಾಂಡರ್ ಕರೆನ್ಸ್ಕಿ. ಹತ್ತೊಂಬತ್ ನೂರ ಹದಿನೇಳು ಮಾರ್ಚ್ ಹದಿನೈದರ ನಂತರ ಅವ ಎರಡನೇ ನಿಕೋಲಸ್ ಓಡಿ ಹೋದ್ಮೇಲೆ ಅಲ್ಲಿ ಮೆನ್ಸ್ವಿಕ್ ಪಕ್ಷದ ಅಧಿಕಾರಕ್ಕೆ ಬರ್ತೈತಿ. ಅಲ್ಲಿ ಅಲೆಕ್ಸಾಂಡರ್ ಕರೆನ್ಸ್ಕಿ ಅದರ ಮುಖ್ಯಸ್ಥ ಅಂತ ಆಗ್ತಾನೆ. ಅವನ ಮುಖ್ಯಸ್ಥನ ಅಥವಾ ಅವನ ನೇತೃತ್ವದೊಳಗ ಒಂದು ತಾತ್ಕಾಲಿಕ ಸರ್ಕಾರ ರಚನೆ ಆಗ್ತೈತಿ. ಆ ತಾತ್ಕಾಲಿಕ ಸರ್ಕಾರ ಏನಿತ್ತಲ್ಲ ಅದು ಮಧ್ಯಮ ವರ್ಗದಿಂದ ಕೂಡಿರ್ತಕ್ಕಂಥ ಸರ್ಕಾರ ಆಗಿತ್ತು. ತಾತ್ಕಾಲಿಕ ಸರ್ಕಾರ ಏನಿತ್ತಲ್ಲ ಅದು ಮಧ್ಯಮ ವರ್ಗದಿಂದ ಕೂಡಿರ್ತಕ್ಕಂಥದ್ದಿತ್ತು. ಆ ಎರಡನೇ ನಿಕೋಲಸ್ ಝಾರ್ ಅವನ ವಿರುದ್ಧವಾಗಿ ಯಾವ ಕಾರಣಕ್ಕೆ ಕ್ರಾಂತಿ ಆಗಿತ್ತೋ ಅದೇ ಸಮಸ್ಯೆ ಅಲೆಕ್ಸಾಂಡರ್ ಕರೆನ್ಸ್ಕಿನೂ ಎದುರಿಸ್ತಾನೆ. ಯಾವ ಕಾರಣಕ್ಕಾಗಿ ಆಗಿತ್ತು? ಶಾಂತಿಗಾಗಿ ಮತ್ತು ಆಹಾರಕ್ಕಾಗಿ ಕ್ರಾಂತಿ ಆಗಿತ್ತು. ಆ ಕ್ರಾಂತಿ, ಆ ಸತ್ಯಾಗ್ರಹ ಕ್ರಾಂತಿ ರೂಪ ಪಡಿತು. ಕ್ರಾಂತಿಯಿಂದಾಗಿ ಮ ಅಧಿಕಾರ ಬಿಟ್ಟು ಓಡಿ ಹೋಗಿದ್ದ. ಅದೇ ಅಧಿಕಾರವನ್ನ ಮತ್ತೆ ಏನಪ್ಪಾ ಅಂದ್ರೆ ಇಲ್ಲಿ ಆ ಕರೆನ್ಸ್ಕಿ ಪಡ್ಕಂಡ, ಆ ಅಧಿಕಾರ ಪಡ್ಕಂಡ. ಮತ್ತೆ ಒಂದು ಕಾರಣಕ್ಕಾಗಿ ಆದಾಗ ಅದ್ರ ಸಮಸ್ಯೆ ಬಗೆಹರಿತೈತೇನದು? ಅದು ಬಗೆಹರಿಯೋದಿಲ್ಲ. ಸಮಸ್ಯೆಗಳು ಬಗೆಹರಿತಾವನ ಅಷ್ಟು ಸಡನ್ ಆಗಿ ಆಗೋದಿಲ್ಲ. ಅದಕ್ಕೇನಂತಂದ್ರೆ ಆ ಸಮಸ್ಯೆಯನ್ನ ಎದುರಿಸಬೇಕಾಗಿರ್ತೈತೆ ಮೆನ್ಸ್ವಿಕ್ ತಾತ್ಕಾಲಿಕ ಸರ್ಕಾರಕ್ಕೆ.
ಶಾಂತಿ ಮತ್ತು ಆಹಾರ ನೀಡೋದ್ರೊಳಗೆ ತಾತ್ಕಾಲಿಕ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗ್ತೈತಿ. ಯಾರ್ದು? ಕರೆನ್ಸ್ಕಿ ಸರ್ಕಾರ ವಿಫಲ ಆಗ್ತೈತಿ ಶಾಂತಿ ಮತ್ತು ಆಹಾರವನ್ನ ಒದಗಿಸೋದ್ರೊಳಗೆ. ಆಹಾರದ ಅಭಾವ ಅಂತೂ ಎದುರಾಗಿರ್ತೈತಿ, ಅದಕ್ಕೆ ಸಮಸ್ಯೆಗಳ ಸರಿದೂಗ್ಸಕ್ ಆಗದೆ ಇರೋದ್ರಿಂದ ವಿಫಲ ಆಗ್ತಾನೆ. ಇನ್ನು ಶಾಂತಿ ಬಯಸೋದ್ರಾಗ ಯಾಕೆ, ಶಾಂತಿ ನೀಡೋದ್ರಾಗ ಯಾಕೆ ವಿಫಲ ಆಗ್ತಾನೆ? ಯಾಕಂದ್ರೆ ಕ್ರಾಂತಿ ಶಾಂತಿ ಸಲುವಾಗಿ ಆಗೈತಿ, ಶಾಂತಿ ಸಲುವಾಗಿ ಕ್ರಾಂತಿ ಆಗೈತಿ ಅಂತಂದ್ರ ಕ್ರಾಂತಿ ಯಶಸ್ವಿ ಆಯ್ತು ಅಂದ್ರೆ ಎರಡನೇ ನಿಕೋಲಸನ್ನ ಅಧಿಕಾರದಿಂದ ತೆಗೆದ ಮ್ಯಾಗ ಅವ ಬಿಟ್ಟು ಕೊಟ್ಟ ಮೇಲೆ ಶಾಂತಿ ಬಂತೈತಲ್ಲ, ಮತ್ತೆ ಯಾಕೆ ಶಾಂತಿ ಇಲ್ಲ ಅಂತ ನಾಕತ್ರು? ಅವ್ರೇನಂದಿದ್ರು? ಯುದ್ಧ ನಿಲ್ಲಿಸ್ಬೇಕು. ಶಾಂತಿ ಅಂತಂದ್ರೆ ಏನು? ಯುದ್ಧ ನಿಲ್ಲಿಸ್ಬೇಕು ಅಂತಂದಿದ್ರೆ. ಯಾಕೆ ಶಾಂತಿ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಈ ಅಲೆಕ್ಸಾಂಡರ್ ಕರೆನ್ಸ್ಕಿ ಅಧಿಕಾರಕ್ಕೆ ಬಂದ ಮೇಲೆ ಅವ ಯುದ್ಧ ನಿಲ್ಲಿಸ್ಬೇಕಾಗಿತ್ತು, ಬಟ್ ಯುದ್ಧ ನಿಲ್ಲಿಸೋದಿಲ್ಲ, ಮೊದಲನೇ ಮಹಾಯುದ್ಧವನ್ನ ಮುಂದುವರಿಸ್ತಾನೆ. ಹಂಗಂದ್ರೆ ಏನಾಯ್ತು ಇಲ್ಲಿ? ಶಾಂತಿನೂ ಸಿಗ್ಲಿಲ್ಲ, ಆಹಾರನೂ ಸಿಗ್ಲಿಲ್ಲ. ಈ ಶಾಂತಿ ಮತ್ತು ಆಹಾರ ಸಿಗದೆ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಕಾರ್ಮಿಕರು, ಸೈನಿಕರು, ರೈತರು ಇವರೆಲ್ಲರೂ ಈ ತಾತ್ಕಾಲಿಕ ಸರ್ಕಾರ ಏನಿದೆಯಲ್ಲ, ಮೆನ್ಸ್ವಿಕ್ ಸರ್ಕಾರ, ಅಲೆಕ್ಸಾಂಡರ್ ಕರೆನ್ಸ್ಕಿನ ಸರ್ಕಾರ ಏನಿಲ್ಲ, ಅದರ ವಿರುದ್ಧವಾಗಿ ಹೋರಾಟ ಪ್ರಾರಂಭ ಮಾಡಿದ್ರು. ಕ್ಷಣನೇ ಅದು, ಬಹಳ ದಿನ ಏನು ಹೋಗ್ಲಿಲ್ಲ. ಅತಿ ಕಡಿಮೆ ಅವಧಿ ಒಳಗ ಮೆನ್ಸ್ವಿಕ್ ಸರ್ಕಾರ ಶಾಂತಿ ಕೊಡೋದ್ರಲ್ಲಿ, ಆಹಾರವನ್ನು ಕೊಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗ್ತೈತಿ. ಅದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಅಲೆಕ್ಸಾಂಡರ್ ಕರೆನ್ಸ್ಕಿ ರಷ್ಯಾವನ್ನ ಒಂದನೇ ಮಹಾಯುದ್ಧದಲ್ಲಿ ಮುಂದುವರಿಸ್ತಾನೆ. ಜನರಿಗೆ ಏನ್ ಬೇಕಾಗಿತ್ತು? ಯುದ್ಧ ಮುಂದುವರ್ಸೋದು ಬೇಡ, ನಮ್ಮ ಸೈನಿಕರು ಸಾಯೋದು ಬೇಡ ಆಗಿತ್ತು. ಆದ್ರೆ ಏನ್ ಮಾಡಿದವ? ಯುದ್ಧವನ್ನ ಮುಂದುವರ್ಸಿದ. ಏನು ಭರವಸೆ ನೀಡಿದ್ದಲ್ಲ ಕ್ರಾಂತಿ ಸಂದರ್ಭದೊಳಗ, ನಿಮ್ಗೆ ಆಹಾರ ಕೊಡ್ತೈತಿ, ನಿಮ್ ನಿರುದ್ಯೋಗ ಐತ ನಿಮ್ಗೆ ಉದ್ಯೋಗ ಕೊಡ್ತೈತಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ, ನಿಮ್ಗೆ ಶಾಂತಿ ಕೊಡ್ತೀವಿ, ಯುದ್ಧದಿಂದ ಹೊರಗೆ ಬರ್ತೀವಿ ಅಂತ ಏನ ಭರವಸೆ ಕೊಟ್ಟಿದ್ದ, ಆ ಭರವಸೆಗಳ ಈಡೇರದೆ ಇರೋದ್ರಿಂದ ಅದ್ರದ್ದೇನಪ್ಪ ಅಂದ್ರ ಅಲ್ಲಿ ಜನ ಏನಪ್ಪಾ ಅಂದ್ರ ಕ್ರಾಂತಿಗಿಳ್ಯಾಕ ಪ್ರಾರಂಭ ಮಾಡ್ತಾರ. ಯಾರ ವಿರುದ್ಧವಾಗಿ? ಅಲೆಕ್ಸಾಂಡರ್ ಕರೆನ್ಸ್ಕಿಯ ತಾತ್ಕಾಲಿಕ ಸರ್ಕಾರದ ವಿರುದ್ಧವಾಗಿ, ಮೆನ್ಸ್ವಿಕ್ ಪಕ್ಷದ ವಿರುದ್ಧವಾಗಿ ಜನರು ಕ್ರಾಂತಿಗಿಳಿತಾರೆ. ಇವ ಏನ್ ಹೇಳಿ ಬಂದಿದ್ದ ಅಧಿಕಾರಕ್ಕ? ನಮ್ಗೆ ಊಟ ಕೊಡ್ತೇನೆ, ನಮ್ಗೆ ಉದ್ಯೋಗ ಕೊಡ್ತೇನೆ, ನಮ್ಗೆ ನೆಮ್ಮದಿ ಕೊಡ್ತೇನೆ, ಶಾಂತಿ ಕೊಡ್ತೀನಿ ಅಂತ ಬಂದಿದ್ದ. ಬಂದಿಷ್ಟು ದಿನ ಆತ, ಏನು ಮಾಡಿಲ್ಲ. ಅದಕ್ಕೆ ಏನ್ ಮಾಡ್ದ? ಅವನ ವಿರುದ್ಧ ಹೋರಾಟ ಪ್ರಾರಂಭ ಮಾಡೋದು. ಅವನ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದ್ರು. ಇಷ್ಟ ಬೇಕಾಗಿತ್ತ. ಇನ್ನೊಂದು ಪಕ್ಷ ಇತ್ತಲ್ಲ, ಇನ್ನೊಂದು ಪಕ್ಷ ಇತ್ತು, ಇಷ್ಟ ಬೇಕಾಗಿತ್ತು. ಎಲ್ಲರೂ ಅದೇ ಮಾಡಾಕತ್ತಿದ್ರೆ. ಅವಾಗೇನಪ್ಪಾ ಅಂದ್ರೆ ತಾತ್ಕಾಲಿಕ ಸರ್ಕಾರ ಅದರ ವಿರುದ್ಧವಾಗಿ ಹೋರಾಟ ಪ್ರಾರಂಭ ಆಗಿದ್ರಿಂದ ಅಲ್ಲಿ ಲೆನಿನ್ ಏನಪ್ಪಾ ಅಂತಂದ್ರೆ ಅದರ ಲಾಭ ಪಡ್ಕೊಂತಾನ. ಸ್ವಿಟ್ಜರ್ಲ್ಯಾಂಡ್ ಆಗಿರ್ತಕ್ಕಂಥ ಲೆನಿನ್ ತಾತ್ಕಾಲಿಕ ಸರ್ಕಾರ, ಕರೆನ್ಸ್ಕಿನ ಸರ್ಕಾರ ಮೆನ್ಸ್ವಿಕ್ ಸರ್ಕಾರ ವಿಫಲ ಆಗಿದ್ದ ಸುದ್ದಿಗೆ ಜನರೆಲ್ಲ ಹೋರಾಟ ಮಾಡಾಕತ್ತಾರ ಅನ್ನುವಂತ ಅಂಶ ಆ ಲೆನಿನ್ ಗೊತ್ತಾದ್ಮೇಲೆ ಲೆನಿನ್ ನೇರವಾಗಿ ಏನಪ್ಪಾ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ ದಿಂದ ರಷ್ಯಾಕ್ ಬರ್ತಾನ. ರಷ್ಯಾಕ್ ಬಂದು ಆ ಕ್ರಾಂತಿಕಾರಿಗಳನ್ನ ಉದ್ದೇಶ ಮಾತಾಡ್ಕಂಡು ಕ್ರಾಂತಿ ಚಿರಾಯುವಾಗಲಿ, ಸಮಾಜವಾದ ರಾಷ್ಟ್ರ ನಿರ್ಮಾಣ ಆಗಲಿ ಅನ್ನುವಂಥ ತತ್ವವನ್ನ ಮತ್ತೆ ಹೇಳ್ಕೊಳ್ಳೋ ಮೂಲಕ ಆ ತಾತ್ಕಾಲಿಕ ಸರ್ಕಾರವನ್ನ ಸಂಪೂರ್ಣವಾಗಿ ತೆಗೆದು ಹಾಕ್ತಾನೆ. ಅದರ ವಿರುದ್ಧವಾದ ಪ್ರಚಾರಗಳನ್ನ ಮಾಡ್ತಾನೆ, ಸರ್ಕಾರವನ್ನ ಕೆಡುತ್ತಾನೆ. ನಾವು ಸರ್ಕಾರ ಕೆಡುತ್ತಾರಲ್ಲ, ಹಂಗ ಸರ್ಕಾರವನ್ನ ಕೆಡುತ್ತಾರ. ತಾತ್ಕಾಲಿಕ ಸರ್ಕಾರದ ಅಂತ್ಯ ಆಗ್ತೈತಿ, ಮೆನ್ಸ್ವಿಕ್ ಪಕ್ಷದ ಆಡಳಿತ ಅಂತ್ಯ ಆಗ್ತೈತಿ. ಆ ಜಾಗದೊಳಗೆ ಏನಪ್ಪಾ ಅಂದ್ರ ಬೋಲ್ಸ್ವಿಕ್ ಕ್ರಾಂತಿ ಅಂತ ಆಗ್ತೈತಿ. ಬೋಲ್ಸ್ವಿಕ್ ಪಕ್ಷದ ಆಳ್ವಿಕೆ ಪ್ರಾರಂಭ ಆಗ್ತೈತಿ. ಅದನ್ನ ಅಕ್ಟೋಬರ್ ಕ್ರಾಂತಿ ಅಂತ ಕರೀತಾರ. ನೆಕ್ಸ್ಟ್ ಅವಧಿ ಒಳಗ ಬೋಲ್ಸ್ವಿಕ್ ಕ್ರಾಂತಿ ಅಥವಾ ಅಕ್ಟೋಬರ್ ಕ್ರಾಂತಿ ಅಂತ ನೋಡೋಣ. ಬೋಲ್ಸ್ವಿಕ್ ಕ್ರಾಂತಿಯ ಪರಿಣಾಮವಾಗಿ ಲೆನಿನ್ ಬರ್ತಾನ. ಅಲ್ಲೇನಪ್ಪಾ ಅಂದ್ರೆ ಲೆನಿನ್ ಒಂದಿಷ್ಟು ಅಂಶಗಳನ್ನ ಬರ್ತಾವ. ಕ್ರಾಂತಿದಿಂದ ಏನೇನಾಯ್ತು, ಆಮೇಲೆ ಆ ಕ್ರಾಂತಿಯ ಪ್ರಭಾವ ಅದೇನಾಯ್ತು ಅನ್ನೋದನ್ನ ನೆಕ್ಸ್ಟ್ ಅವಧಿ ಒಳಗೆ ನೋಡೋಣಂತ.